vijayapura ನಗರದ ವಾರ್ಡ್ ನಂಬರ್ 16 ಯೋಗಾಪುರ ಬಡಾವಣೆಯಲ್ಲಿ ಭಕ್ತ ಕನಕದಾಸ ವೃತ್ತದಲ್ಲಿ ಜಯಂತ್ಯೋತ್ಸವ. ನಗರದ ಯೋಗಾಪುರ ಬಡಾವಣೆಯಲ್ಲಿ ಸಂತ ಶ್ರೇಷ್ಠ ಕನಕದಾಸರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಶ್ರೀ ಸತ್ಯ ಸಾಯಿಬಾಬಾ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ DH Jadhav, ward number 16ರ ಶಫೀಕ್ ಮನಗೂಳಿ ಅವರ ಸಹೋದರ ನೂರ್ ಮನಗೂಳಿ, ನ್ಯಾಷನಲ್ ಶಾಲೆಯ ಸಂಸ್ಥಾಪಕರು ಜೆಡಿಎಸ್ ಮೈನಾರಿಟಿ ಅಧ್ಯಕ್ಷರಾದ ಪೀರ್ ಪಾಷಾ ಗಚ್ಚಿನ್ ಮಹಲ್, ಉದ್ಯಮಿಗಳಾದ ಮತ್ತು ಮುಖಂಡರು ಪ್ರಭು ಪರಸನಹಳ್ಳಿ, ಬಸವರಾಜ್ ಚಿಮ್ಮಲಗಿ, ಧೂಳು ಮೈದರ್ಗಿ, ಜೆಡಿಎಸ್ ಮುಖಂಡರಾದ ರವಿ ಚವ್ಹಾಣ್, ನ್ಯಾಯವಾದಿಗಳಾದ ಬಾಬು ಹಿಪ್ಪರಗಿ, ಮುದುಕು ಯಾಳ್ವಾರ್, ವಿನಯ್ ಬಬಲೇಶ್ವರ್, ಬಸವರಾಜ್ ದೊಡಮನಿ, ಅರುಣ್ ತಳಕೇರಿ, ಸಿದ್ದು ಭಜಂತ್ರಿ, ಅಶೋಕ್ ಗೋಡ್ಕೆ, ಮಡಿವಾಳಪ್ಪ ಉಕಲಿ, ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ರಜಪೂತ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಆಯೋಜನೆ ಶಿವಾನಂದ್ ಹಿರೇಕುರುಬರ್ ಮತ್ತು ಬೀರಪ್ಪ ಕರ್ಪೆಯವರು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಶಿವಾನಂದ್ ಹಿರೇಕುರುಬರವರು ಯೋಗಾಪುರ ಬಡಾವಣೆಯಲ್ಲಿರುವ ಯಾವುದೇ ಸಮಾಜದ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಮುಂಚೂಣಿಯಲ್ಲಿ ಇರುವುದರಿಂದ ಶಿವಾನಂದ್ ಹಿರೇಕುರುಬರ್ ಮತ್ತು ವಿನಯ್ ಬಬಲೇಶ್ವರ್ ಅವರು ಸ್ಥಳೀಯರು ಅಭಿಪ್ರಾಯದಂತೆ ಇಂತಹವರು ಇನ್ನೂ ಹೆಚ್ಚಿಗೆ ಬೆಳೆಯಬೇಕು ಎಂದು ಪ್ರಕಾಶ್ ರಜಪೂತ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕ ಶಿಕ್ಷಕಿಯರು, ಮಕ್ಕಳು ಭಾಗಿಯಾಗಿದ್ದರು. ಕರ್ಪೆ ಪರಿವಾರ ಎಲ್ಲರಿಗೂ ಅಭಿನಂದಿಸಿತು. ವಿಜಯ್ ಕರ್ಪೆ ವಂದನಾರ್ಪಣೆ ಹೇಳಿದರು.
ಇವತ್ತಿನ ಈ ಬೆಳಗಿನ ಶುಭೋದಯ ಈ ಸುಸಂದರ್ಭದಲ್ಲಿ ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಯೋಗಾಪುರ್ ಗ್ರಾಮದ ಹಿರಿಯ ವೃಂದರು ಶ್ರೀ ಪೀರ್ ಬಸಣ್ಣ ಗಚ್ಚಿನಮಲ್ ಅವರು, ಅದೇ ರೀತಿಯಾಗಿ ನಮ್ಮ ಸತ್ಯ ಸಾಯಿಬಾಬಾ ಶಿಕ್ಷಣ ಸಂಸ್ಥೆಯ ಚೇರ್ಮನ್ರು ಎಚ್ ಜಾಧವ್ ಸರ್ ಅವರು, ಅದೇ ರೀತಿಯಾಗಿ ಶ್ರೀ ಪ್ರವೀಣ್ ಅಣ್ಣವರು, ಮಡ್ಯಾಳಣ್ಣ ಉಕ್ಲಿ ಅವರು, ಶಿವಣ್ಣ ಹಿರೇಕುರುಬರವರು, ಸಂತೋಷ್ ಶಂಕಪ್ಪಗಳಣ್ಣವರು, ಯಮನಪ್ಪಣ್ಣವರು, ಅದೇ ರೀತಿಯಾಗಿ ಎಲ್ಲ ಅತಿಥಿ ಗಣ್ಯರನ್ನು ಮತ್ತೊಮ್ಮೆ ಹಾರ್ದಿಕವಾಗಿ ಅವರನ್ನು ಸ್ವಾಗತ ಹೇಳ್ತಾ,
ವಾರ್ಡ್ ಮೆಂಬರ್ ಅಣ್ಣವ್ರು ಬಂದಾರ.
ಅದೇ ರೀತಿಯಾಗಿ ಇವತ್ತಿನ ಈ ವಾರ್ಡ್ ನಂಬರ್ 16ರ ಮಹಾನಗರ ಪಾಲಿಕೆ ಸದಸ್ಯರ ಸಹೋದರರಾಗಿರ್ತಕ್ಕಂಥ ಆತ್ಮೀಯರು ನೂರ್ ಮನಗುಳಿ ಅಣ್ಣವರು, ಅದೇ ರೀತಿಯಾಗಿ ಎಲ್ಲ ಪದಾಧಿಕಾರಿಗಳು, ಇವತ್ತಿನ ಸತ್ಯ ಸಾಯಿಬಾಬಾ ಶಿಕ್ಷಣ ಸಂಸ್ಥೆಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಲ್ಲಿ ನಾವು ಕನಕದಾಸ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಪ್ರಾಸ್ತಾವಿಕವಾಗಿ ಒಂದೆರಡು ನುಡಿಗಳನ್ನು ಹೇಳ್ತೀನಿ. ನಾವು ಸಂತರು ಕನಕದಾಸರು ಅದೇ ರೀತಿಯಾಗಿ ಸಂತ ಮಹಂತರನ್ನ ನೆನೆಸಿಕೊಳ್ಳುವಂತ ಒಂದು ಸುಸಂದರ್ಭ. ಅವರನ್ನ ನಾವು ಬಹಳ ಅತ್ಯಂತ ಗೌರವಯುತವಾಗಿ ಮಾನವೀಯ ಮೌಲ್ಯಗಳನ್ನ ಸುಮಾರು 1600 ವರ್ಷಗಳ ಹಿಂದೆಯೇ ಆ ಸಂತ ಮಹಾತ್ಮರು ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಟ್ಟು ಹೋಗಿದ್ದಾರೆ. ಇವತ್ತು ಅವರನ್ನ ಸ್ಮರಿಸಿಕೊಳ್ತೀವಿ ಅಂತಂದ್ರೆ ಅದೊಂದು ಸುಯೋಗ ದಿನ. ಅವತ್ತೇ ಹೇಳಿದ್ದಾರೆ ಸಂತ ಕನಕದಾಸರು, ಕುಲ ಕುಲವೆಂದು ಬಡಿದಾಡದಿರಯ್ಯ, ಕುಲದ ನೆಲೆಯನ್ನು ಬಲ್ಲವರ್ಯಾರು ಅಂತೇಳಿ 16ನೇ ಶತಮಾನದಲ್ಲಿ ಸಂತರು ಹೇಳಿ ಹೋಗಿದ್ದಾರೆ. ಅವರನ್ನ ಸ್ಮರಿಸಲಿಕ್ಕೆ ಈ ಎಲ್ಲ ಕಾರಣಗಳು ಹೇಳಿದ್ದಾರೆ ಮತ್ತು ಮಾನವೀಯತೆಯಿಂದ ಅವರು ಜೀವನವನ್ನ ಬಾಳಿ ಬದುಕಿದ್ದಾರೆ, ಸಮಾಜಕ್ಕೆ ತೋರಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಇವತ್ತು ಅವ್ರನ್ನ ನಾವು ಇಷ್ಟು 100 ವರ್ಷಗಳಾದ ನಂತರನೂ ಕೂಡ ನಾವು ನೆನೆಸ್ಕೊಳ್ತೀವಿ. ಮಹಾತ್ಮ ಬಸವಣ್ಣನವರನ್ನ, ಪುರಂದರದಾಸರನ್ನ, ಕಬೀರದಾಸರನ್ನ ಇವರೆಲ್ಲರೂ ಕೂಡ ಸಮಾಜದಲ್ಲಿ ಬಾಳಿ ಧರ್ಮ ಪಾಲನೆಯನ್ನ ಮಾಡಿ ತಾವು ಸಮಾಜಕ್ಕೆ ತೋರಿಸಿಕೊಟ್ಟು ಆ ಒಂದು ಬಳವಳಿಯನ್ನ ಬಿಟ್ಟು ಹೋಗಿದ್ದಾರೆ. ಇವತ್ತ ಸುಮಾರು 6 ವರ್ಷಗಳ ಹಿಂದೆ ಇದೇ ಒಂದು ಸ್ಥಳದಲ್ಲಿ ಕನಕದಾಸರ ಒಂದು ಮೂರ್ತಿಯ ಅತ್ಯಂತ ಭವ್ಯವಾದ ಒಂದು ಮೂರ್ತಿ ಪ್ರತಿಷ್ಠಾಪನೆಗೆ ಕಾರಣೀಕರ್ತರು ನಾನು ನಮ್ಮ ಶಿವು ಹಿರಿಯ ಕುರುಬರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಮಾಜದ ಪರವಾಗಿ ಹಿರಿಯರಿದ್ದಾರೆ, ಬೀರಪ್ಪಣ್ಣ ಕರ್ಪೆ ಅವರಿದ್ದಾರೆ, ಭೀಮಣ್ಣ ಕರ್ಪೆ ಅವರಿದ್ದಾರೆ, ಇನ್ನೂ ಸಾಕಷ್ಟು ಸಮಾಜದ ಬಾಂಧವರು ಒಂದು ಕೂಡಿ ಎಲ್ಲ ಸಮಾಜವನ್ನ ಒಗ್ಗಟ್ಟಿಟ್ಕೊಂಡು ಇದೇ ಸ್ಥಳದಲ್ಲಿ ದೊಡ್ಡ ಅತ್ಯಂತ ಭವ್ಯವಾದ ಕಾರ್ಯಕ್ರಮ ಮಾಡಿದ್ವಿ. ನಾವೆಲ್ಲರೂ ಸಾಕ್ಷೀಕರಿಸಿದ್ವಿ. ಅವಾಗ ಇಲ್ಲಿ ಇದ್ದವರೆಲ್ಲರೂ ಕೂಡ ಇದ್ದೀವಿ ನಾವು ಅವತ್ತು. ಆ ಒಂದು ಪ್ರಯತ್ನದ ಫಲ ಇವತ್ತು ಮಹಾತ್ಮರ ಆಶೀರ್ವಾದ ಅವರಿಗೂ ದಕ್ಕಬೇಕು, ತಮ್ಮೆಲ್ಲರಿಗೂ ಕೂಡ ಅವರ ಒಂದು ಆಶೀರ್ವಾದ ಇರಲಿ. ಈ ಒಂದು ಇದೇ ರೀತಿಯಾಗಿ ಹೇಗೆ ಇವತ್ತು ಈ ಕಾರ್ಯಕ್ರಮವನ್ನು ಬಹಳ ಅತ್ಯಂತ ಸುಂದರವಾಗಿ ಆಯೋಜನೆ ಮಾಡಿದ್ದೀವಿ. ಸೊ ಇದೇ ರೀತಿಯಾಗಿ ಪ್ರತಿ ಒಂದು ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಹೋದರರಂತೆ ಒಟ್ಟಾಗಿ ಕೂಡಬೇಕು, ಬಾಳಬೇಕು, ಬದುಕಬೇಕು. ಯಾವುದೇ ಜಾತಿ ಮತಗಳನ್ನು ಹೊರಗಿಡೋಣ, ರಾಜಕೀಯ ಅನ್ನುವಂಥದ್ದು ಎಲ್ಲಿ ರಾಜಕಾರಣದಲ್ಲಿ ಅಷ್ಟೇ ರಾಜಕಾರಣ ಮಾಡೋಣ, ಇನ್ನೊಬ್ಬರನ್ನ ವ್ಯಕ್ತಿಯನ್ನು ನೆನೆಸ್ಕೊಳ್ಬೇಕಾಗ್ತದೆ. ಮಾಜಿ ದೇವಾನಂದ್ ಚವ್ಹಾಣ್ ಸಾಹೇಬ್ರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಳೋಣ. ಯಾಕಂದ್ರೆ ಇವತ್ತು ಈ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಾದ್ರೆ ಸಮಾಜದ ಬೆನ್ನೆಲುಬಾಗಿ ನಿಂತವ್ರು ಇದಾರೆ. ಇನ್ನೂ 4-5 ದೇವಸ್ಥಾನಗಳು ಮತ್ತು ಮೂರ್ತಿಗಳಿಗೂ ಸಹಾಯ ಸಹಕಾರ ಮಾಡಿದವ್ರು ಅದಾರ. ಅವ್ರನ್ನ ನಾವು ಇವತ್ತು ನೆನೆಸ್ಕೋಬೇಕಾಗ್ತದೆ. ಹೌದು. ಸೊ ಇಂಥ ಮಹನೀಯರು ಸ್ಫೂರ್ತಿಯಿಂದ ಬಹಳ ನಮಗೆ ಈ ಒಂದು ಕಾರ್ಯಕ್ರಮ ಅತ್ಯಂತ ಸಂತೋಷದಾಯಕ ಆಗಿದ್ದದ. ಮತ್ತು ಇವತ್ತಿನ ಪ್ರಸ್ತುತ ದಿನದೊಳಗೆ ನಮ್ಮ ವಾರ್ಡ್ ನಂಬರ್ 16, ವಾರ್ಡ್ ನಂಬರ್ 17 ಮಹಾನಗರ ಪಾಲಿಕೆ ಸದಸ್ಯರು ಬಹಳ ಉತ್ತಮ ಕೆಲಸಗಳನ್ನು ತಮ್ಮ ಸ್ವಂತ ಪರಿಶ್ರಮದಿಂದ ಮಾಡ್ತಾ ಹೊಂಟಿದ್ದಾರೆ. ಇನ್ನೂ ಹೆಚ್ಚಿಗೆ ಕೆಲಸ ಆಗಬೇಕು. ಸೊ ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋತಾ ಇಲ್ಲೆಲ್ಲ ನೆರೆದಿರ್ತಕ್ಕಂಥ ಹಿರಿಯರಿಗೂ ಅತಿಥಿ ಗಣ್ಯರಿಗೂ ಎಲ್ಲ ಮುದ್ದು ಮಕ್ಕಳಲ್ಲಿ ನನ್ನೆರಡು ಹಿತನುಡಿಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಕನ್ನಡ, ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕಿ, ಕನಕದಾಸ್ ಮಹಾರಾಜ್ ಕಿ. ಈಗ ವೇದಿಕೆಗೆ ನಾನು
ಊರ ಹಿರಿಯರಾದಂಥ ಪೀರ್ ಭಾಷಾ ಗಚ್ಚಿನ್ಮಲ್ ಸರ್ ಅವರೇ ಹಾಗೂ ಈ ವಾರ್ಡಿನ ಸದಸ್ಯರ ಬ್ರದರ್ ತಮ್ಮವರಾದ
ನಮಸ್ಕಾರ ರೀ. ಹಾಂ, ಬರ್ತೇನೆ ರೀ ಅಣ್ಣ. ಹಿಂಗಾರ ಪೂಜೆ ಕಾರ್ಯಕ್ರಮ ನೋಡೋದು ಬಂದೆ. ಇಲ್ರಿ, ಇಲ್ಲಿ ಕನಕದಾಸ ಇದು ಸಾಯಿಬಾಬಾ ಸಾಲಿ ಬಲ್ಲಿ
ನೂರ್ ಮನ್ಗುಳಿ ಅವರೇ ಹಾಗೂ ಎಲ್ಲರ ಯುವಕರ ಕಣ್ಮಣಿ ಹಾಗೂ ಈ ಭಾಗದ ಉತ್ಸಾಹಿ ಮುಖಂಡರು ಅಂದ್ರೂ ತಪ್ಪಾಗಲಿಕ್ಕಿಲ್ಲ, ಪ್ರಭು ಅಣ್ಣ ಪರಸನಹಳ್ಳಿ ಅವರೇ ಹಾಗೂ ಪ್ರವೀಣ್ ಶೋಲಾಪುರ್ ಸರ್ ಅವರೇ, ಮಡಿವಾಳಣ್ಣ ಉಕ್ಲಿ ಅವರೇ, ಅದರಂತೆ ಇನ್ನೂ ಹಲವಾರು ಸಂತೋಷ್ ಶಂಕಪ್ಪಗಳವರೇ ಹಾಗೂ ಅದೇ ರೀತಿ ನಮ್ಮ ಯಮನಪ್ಪಣ್ಣ ಅವರೇ, ಇನ್ನೂ ಹಲವಾರು ಜನರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಭವ್ಯವಾದ ಒಂದು ರೂಪ ಕೊಟ್ಟಿದ್ದಕ್ಕೆ ಈ ಕಾರ್ಯಕ್ರಮದ ಆಯೋಜಕರ ಪರವಾಗಿ ಮತ್ತು ಈ ಸಮಾಜದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಮೊದಲು ಅರ್ಪಿಸ್ತೀನಿ ನಾನು.
jayanti ಇದು ಮಾಡ್ಬರ್ತದ.
ಏನಪ್ಪಾ ಅಂದ್ರೆ ಇದೊಂದು ಮೆಸೇಜ್ ಹೋಗ್ತದಪ್ಪ ಅಂತಂದ್ರೆ, ಯಾವುದೇ ಒಂದು ಸಮಾಜ ಇರಲಿ, ಇವತ್ತು ದೊಡ್ಡದಾಗ್ಲಿ ಸಣ್ಣದಾಗ್ಲಿ, ಆ ಸಮಾಜಕ್ಕೆ ಪ್ರೋತ್ಸಾಹ ಮಾಡಿ ಮೇಲ್ ತರುವಂತ ಕೆಲಸ ಎಲ್ಲ ಈ ಯೋಗಾಪುರದ ಬಡಾವಣೆಯ ಜನ, ಎಲ್ಲಾ ಸಮಾಜದ್ದು, ಒಂದೇ ಸಮಾಜದಲ್ಲ, ಎಲ್ಲಾ ಸಮಾಜದ್ದು ಯಾವುದೇ ಕಾರ್ಯಕ್ರಮಗಳಾದ್ರೂ ಕೂಡ ಇದೇ ರೀತಿ ಹುಮ್ಮಸ್ಸಿನಿಂದ ಮಾಡ್ತಿರೋದು ವಿಶೇಷವಾಗಿದೆ. ಅದೇ ರೀತಿ ಈ ಸತ್ಯ ಸಾಯಿಬಾಬಾ ಶಾಲೆಯ ಚೇರ್ಮನ್ ರಾದಂತ, ಸಂಸ್ಥಾಪಕರಾದಂತ ಇದು DH Jadhav sir ಅವರು ಕೂಡ ಸುಮಾರು 20-25 ವರ್ಷಗಳಿಂದ ಇಲ್ಲಿ ಸಾಕಷ್ಟು ಅಕ್ಷರವನ್ನು ಮಕ್ಕಳಿಗೆ ಮುಟ್ಟಿಸುವಂತ ಕೆಲಸ, ಎಷ್ಟೇ ಫೀಸ್ ಬಂದರೂ ಕೂಡ ಮುಟ್ಟಿಸಿ ಇವತ್ತು ಎಲ್ಲರಿಗೂ ಒಂದು ಮಾದರಿಯಾಗಿ ಮಾದರಿ ಶಾಲೆಯನ್ನೇ ಆಗ್ಯದ. ಅದಕ್ಕೂ ಕೂಡ ನಾವು ನೆನ್ಪು ಮಾಡ್ಬೇಕಾಗ್ತದ. ಸುಮಾರು ಈ ಶಾಲೆ ಹುಟ್ಟುವಕ್ಕಿಂತ ಮುಂಚೆನೆ ಈ ಕರ್ಪೆ ಫ್ಯಾಮಿಲಿ, ಈ ಕರ್ಪೆ ಪರಿವಾರ ಸುಮಾರು ವರ್ಷಗಳಿಂದ ಇಲ್ಲಿದ್ರು ಕೂಡ ಎಷ್ಟೋ ಜನ MLA ಬಂದ್ರು ಹೋದ್ರು, ಆದ್ರೂ ಕೂಡ ಡಾಕ್ಟರ್ ದೇವಾನಂದ್ ಚವ್ಹಾಣ್ ಅವರು ಕೂಡ ಈ ಯೋಗಾಪುರದಲ್ಲಿರುವಂತ ಕೆಲವೊಂದು ಮಹಾರಾಣಾ ಪ್ರತಾಪ್ ಸಿಂಗ್ ಆಗಿರ್ಬೋದು, ಕನಕದಾಸ್ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಆಗಿರಬಹುದು, ಇನ್ನು ಹಲವಾರು ಸಂಘ ಸಂಸ್ಥೆಗಳಿಗೆ, ಹಲವಾರು ಮಹಾನ್ ವ್ಯಕ್ತಿಗಳಿಗೆ ಇಲ್ಲಿ ಒಂದು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿ ನೀವು ಅವರ ಹೆಸರುಗಳನ್ನು ಅಜರಾಮರವಾಗಿ ಉಳಿಸಿರಿ ಅನ್ನುವಂಥ ಮಾತುಗಳನ್ನು ಎಲ್ಲ ಮೆಸೇಜ್ಗಳನ್ನು ಕೊಟ್ಟು ಇವತ್ತು ಅವರು ಈ ಕಾರ್ಯಕ್ರಮಕ್ಕೆ ಬರೋರಿದ್ರು. ಏನೋ ಒಂದು ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗ್ಯದ, ಬಂದು ಅವರು ಕೂಡ ಹೋಗ್ತೀನಿ ಅಂದಾರ. ಅದೇ ರೀತಿ ಈ ಊರ್ ಹಿರಿಯರು ಏನಿದಾರಪ್ಪ, ಇವತ್ತಿನವರೆಗೂ ಕೂಡ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಇದೇ ತರ ಭಾಗಿಯಾಗಿ ಎಲ್ಲರಿಗೂ ಎಲ್ಲ ಸಮಾಜಕ್ಕೂ ಎತ್ತಿ ಹಿಡಿಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ. ಅದೇ ರೀತಿ ಭಕ್ತ ಕನಕದಾಸರ ಒಂದೇ ಒಂದು ಏನಪ್ಪಾ ಅಂದ್ರೆ, ಕುಲ ಕುಲ ಒಂದು ಕುಲದ ಕುಲ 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 ಎಂದು ಬಡದಾಡಬೇಡ್ರಿ, ಪ್ರತಿಯೊಬ್ಬರ ಕುಲನೂ ಒಂದೇ, ಮಾನವ ಜನ್ಮ ಒಂದೇ. ಮಾನವ ಜನ್ಮದಲ್ಲಿ ಹುಟ್ಟಿ ಬಂದೀವಿ ಅಂತಂದ್ರೆ ಯಾವ ಜಾತಿ ಕೀಳು ಮತ್ತು ಜಾತಿ ಮೇಲು ಅನ್ನುವಂಥ ಶಬ್ದಗಳನ್ನು ಉಪಯೋಗಿಸದೆ ಎಲ್ಲರೂ ಒಂದಾಗಿ ಬಾಳ್ರಿ ಅಂತ ಹೇಳಿ ಅವರು ಮೆಸೇಜ್ ಕೊಟ್ಟಾರ. ಅದನ್ನ ಆದರ್ಶವನ್ನು ಪಾಲಿಸೋಣ ಅನ್ನುವಂಥ ಮಾತುಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.
ಪ್ರಕಾಶ್ ರಜಪೂತ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಹಿರಿಯರನ್ನು ನಾನು ಇಲ್ಲಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಎಲ್ಲ ಸಮಾಜದ ಬಂದೋಗಿ ಯೋಗಾಪುರದ ಪರವಾಗಿ ಅವರಿಗೆ ಗೌರವ ಸನ್ಮಾನವನ್ನು ಹಮ್ಮಿಕೊಂಡಿದ್ದಾರೆ. ಪ್ರಥಮವಾಗಿ ನಮ್ಮ ಸತ್ಯ ಸಾಯಿಬಾಬಾ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ರಾಜಾಧವ್ ಸರ್ ಅವರು ಈ ಕಡೆ ಬರ್ಬೇಕಂತ. ನೀವು ಬರ್ರಿ ಶಿವಣ್ಣ, ನೀವು ಬರ್ರಿ.
ಶಿವ್ ಬರ್ರಿ. ಬಾಬಣ್ಣ, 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 ನೀವೊಂದು ಸ್ವಲ್ಪ ಸರ್ದೆ ಬಿಡ್ರಲ್ಲ. ಹಾಂ.
ಧೂಳು ಬರ್ರಿ ಇಲ್ಲಿ.
तेवढं काढतंय.